ಎರಡು ಸಾವಿರದ ಇಪ್ಪತ್ತ್ಮೂರರ ಸರ್ಕಾರಿ ಆದೇಶದಲ್ಲಿ ಇರ್ತಕ್ಕಂಥದ್ದು. ಅಂದರೆ ಸರ್ಕಾರದ ಮೇಲೆ ಜವಾಬ್ದಾರಿ ಇದೆ. ಸೊ ನಂತರ ಜಾರಿ ಆಯಿತು. ಇವನು ರಿಟೈರ್ ಆದವ್ರಿಗೆ ಇನ್ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಸರ್ಕಾರ ಕೊಟ್ಟರು. ಅದರಿಂದ ಸಿದ್ದರಾಮಯ್ಯನವ್ರ ಸರ್ಕಾರ ಬಗೆಹರಿಸಬೇಕಾಗಿತ್ತು. ಆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಎಷ್ಟು ಕೊಡ್ತೀರಾ? ಇವಾಗ ರೆಕಮೆಂಡೇಶನ್ ಹೋಗಿದೆ ಶ್ರೀನಿವಾಸ ಮೂರ್ತಿ ಕಮಿಟಿಯಿಂದ. ಅವ್ರು ಎಷ್ಟು ರೆಕಮೆಂಡ್ ಮಾಡಿದ್ರೆ ಎಷ್ಟು ಕೊಡ್ತೀರಾ, ಇಷ್ಟು ಅವ್ರು ನಿರ್ಧಾರ ಮಾಡಬೇಕಾಗಿದೆ. ಆಮೇಲೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಇನ್ಕ್ರೀಸ್ ಕೊಡಬೇಕು ನಮಗೆ. ನಾವು ಇಪ್ಪತ್ತೈದು ಪರ್ಸೆಂಟ್ ಕೇಳಿದ್ದೀವಿ. ಇದು ಬಹಳ ಸುಲಭವಾಗಿ ಬಗೆಹರಿಸುವಂಥ ವಿಚಾರ ಅಂತ ನಮಗನ್ಸುತ್ತೆ. ಯಾಕೆ ಅಂತ ಹೇಳಿದರೆ, ನಿಮಗೆ ಗೊತ್ತಿದೆ, ನಾವು ಬೆಳಗಾಂ ಅಧಿವೇಶನದಾಗ ನೋಟಿಸ್ ಕೊಟ್ಟಿದ್ವಿ. ಹದಿಮೂರು ಬೇಡಿಕೆ ಇಟ್ಟು ಮೂವತ್ತೊಂದು ಡಿಸೆಂಬರಲ್ಲಿ ಸ್ಟ್ರೈಕ್ ಶುರು ಆಗಬೇಕಾಗಿತ್ತು. ಅವಾಗ ನಮಗೇನು ಲೆಟ್ರ್ ಬರ್ಸಿದ್ರಿ ಮ್ಯಾನೇಜ್ಮೆಂಟಿಂದ, ಮುಖ್ಯಮಂತ್ರಿಗಳು ಸಂಕ್ರಾಂತಿ ಆದಮೇಲೆ ನಿಮ್ಮನ್ನು ಕರೆದು ಇತ್ಯರ್ಥ ಮಾಡ್ತಾರೆ ಅಂತ ಹೇಳಿದರು. ನಮಗೆ ಮುಷ್ಕರ ಕೈ ಬಿಡಿ ಅಂತ ನೇರವಾಗಿ ಕೇಳ್ಕೊಂಡಿದ್ರು, ಕೈ ಬಿಟ್ವಿ. ಕೊನೆಗೆ ಏಪ್ರಿಲ್ ಹದಿನೈದಕ್ಕೆ ಮೀಟಿಂಗ್ ಕರೆದ್ರು. ಸುಮಾರು ಒಂದು ಗಂಟೆ ನಮ್ಮ ಜೊತೆ ಚರ್ಚೆ ಮಾಡಿದರು, ನಮ್ಮ ಡಿಮಾಂಡ್ಗಳನ್ನ ಎಕ್ಸ್ಪ್ಲೈನ್ ಮಾಡಿದರು. ಆಮೇಲೆ ಅವ್ರು ಏನು ಹೇಳಿದರು, ಅಧಿಕಾರಿಗಳನ್ನ ನಾನು ಕನ್ಸಲ್ಟ್ ಮಾಡಿ ಶೀಘ್ರದಲ್ಲೇ ನಿಮ್ಮ ಸಭೆ ಕರಿತೀನಿ ಅಂತ ಹೇಳಿದರು. ಅಂದರೆ ಅಲ್ಲಿಗೆ ತಕರಾರುಗಳೇನಿರಲಿಲ್ಲ. ಏಪ್ರಿಲ್ ಫಿಫ್ಟೀನ್ತ್ ಆದಮೇಲೆ ನಾಲ್ಕನೇ ಜುಲೈ ಮೀಟಿಂಗ್ ಕರೆದ್ರು. ಸಡನ್ನಾಗಿ ಅಲ್ಲೇನು ಶುರು ಮಾಡಿದರು, ನಿಮಗೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕಾದ್ದಿಲ್ಲ, ಒಂದು ಒಂದು ಇಪ್ಪತ್ತರಿಂದ ಜಾರಿ ಮಾಡಿ ಅಂತ ಎಲ್ಲಿ ಹೇಳಿದ್ದಾರೆ. ಒಳ್ಳೆ ಸಣ್ಣ ಲಾಯರ್ ಥರ ಆರ್ಗ್ಯೂ ಮಾಡೋಕ್ಕೆ ಶುರು ಮಾಡಿಬಿಟ್ರು. ರಾಜ್ಯದ ಮುಖ್ಯಮಂತ್ರಿ ಘನತೆಗೆ ಬೇಕಾದಂಥ ರೀತಿಯಲ್ಲಿ ಮುಖ್ಯಮಂತ್ರಿಗಳನ್ನ ಕೇಳಿಲ್ಲ ಒಂದು. ಇನ್ನು ಒಂದು ಒಂದು ಇಪ್ಪತ್ನಾಲ್ಕು ನೀವು ಕೊಡಬೇಕಾದಿಲ್ಲ, ಇಪ್ಪತ್ತ್ಮೂರು ಫೆಬ್ರವರಿಯಿಂದ ನಾಲ್ಕು ವರ್ಷ ಕಾಯಬೇಕು, ಅಂದರೆ ಒಂದು ಒಂದು ಇಪ್ಪತ್ತೆಂಟರವರೆಗೆ ನೀವು ಕಾಯಬೇಕು ಅಂತ ಹೇಳಿದರು. ಇದು ನಮಗೆ ಬರಸಿಡ್ಲಿದ್ದಾಗಿತ್ತು. ಮತ್ತು ಅವ್ರು ಇನ್ನೊಂದೇನು ಹೇಳಿದ್ರು, ಹಿಂದೆ ನೀವು ಬೊಮ್ಮಾಯಿ ಒಪ್ಕೊಂಡ್ಬಿಟ್ಟಿದ್ದೀರಾ ಅಂತ ಹೇಳಿದರು. ನಾವು ಒಪ್ಕೊಂಡಿರಲಿಲ್ಲ, ಏಕಪಕ್ಷೀಯವಾದಂಥ ಸರ್ಕಾರಿ ಆದೇಶ. ಇನ್ನೊಂದು ಹಂತದಲ್ಲಿ ಅವ್ರು ಏನು ಹೇಳಿದರು, ಬಿ ಜೆ ಪಿ ಸರ್ಕಾರ ಮಾಡಿದ್ದು. ಅರೆ, ವಿಧಾನಸೌಧನೇ ಬಿಟ್ಕೊಟ್ಟು ಹೋಗಿದ್ದಾರೆ ಬಿ ಜೆ ಪಿ ಅವರು, ನಿಮಗೆ ಅಧಿಕಾರ ಬಿಟ್ಕೊಟ್ಟು ಹೋಗಿದ್ದಾರೆ. ಹಳೆ ಪುಂಗಿ ಎಷ್ಟು ಬಾರಿಸ್ತೀರಪ್ಪ, ಬಿ ಜೆ ಪಿಯಿಂದ ಲಾಸ್ ಆಯ್ತು, ಬಿ ಜೆ ನೀವು ಲಾಸ್ ಮಾಡಿದ್ದೀರಾ. ಲಾಸ್ ಕಾರಣಗಳೇನು ಅಂತ ಶ್ರೀನಿವಾಸ ಮೂರ್ತಿ ಕಮಿಟಿ ಸ್ಪಷ್ಟವಾಗಿ ಹೇಳಿದೆ.
ಆಫ್ ಮಾಡಿ.
ಪ್ರತಿಯೊಂದನ್ನು ನೀವು ಹಿಡಿತಾ ಇದ್ದು ನೀವು ಇಟ್ಕೊಂಡು ಬಿ ಜೆ ಪಿಯವ್ರು ಲಾಸ್ ಮಾಡಿದ್ರು ಅಂದರೆ ಬಿ ಜೆ ಪಿ ನೀವು ಹ್ಯಾಂಡ್ ಓವರ್ ಮಾಡಿದಾಗ ನೀವು ಲಾಸ್ ಮಾಡಿದ್ರಿಲ್ವೋ ಮಾಡಿದ್ರಿ. ಈ ಹಳೆ ಕತೆ ಯಾರು ನಮ್ಗೆ ಹೇಳಬೇಡಿ.
ಮೊನ್ನೆ ಐನೂರು ಕೋಟಿ ಹೆಣ್ಣುಮಕ್ಕಳು ನಮ್ಮ ಬಸ್ಸಲ್ಲಿ ಓಡಾಡಿದೆ ಅಂತ ಒಂದು ಟಿಕೆಟ್ ಕೊಟ್ಟರು ಐನೂರನೇ ಕೋಟಿಗೆ. ಸಿದ್ದರಾಮಯ್ಯನವರು ಸಂಭ್ರಮಿಸಿದ್ದಾರೆ ಎಲ್ಲ. ಆ ಐನೂರು ಕೋಟಿಗೆ ಟಿಕೆಟ್ ಕೊಡೋಕ್ಕೆ ವ್ಯವಸ್ಥೆ ಮಾಡಿದ್ದೇವೆ ನೋಡಿ ಎರಡು ವರ್ಷದಿಂದ. ನಮ್ಮ ಭಾವನೆ ಯಾರು ಕೇಳಿದ್ದಾರೆ? ಎಷ್ಟು ಜನ ಕಂಡಕ್ಟರ್ಗಳು ಡ್ರೈವರ್ ಹೊಡೆಸ್ಕೊಂಡಿಲ್ಲ. ವರ್ಕ್ಲೋಡ್ ಜಾಸ್ತಿ ಆಗಿದೆ, ಮೆಕ್ಯಾನಿಕ್ಸ್ ವರ್ಕ್ಲೋಡ್ ಜಾಸ್ತಿ ಆಗಿದೆ, ಹೈರಾಣ ಆಗ್ಬಿಟ್ಟಿದ್ದಾರೆ ಸ್ಟಾಫು. ಆದರೆ ನಮಗದು ನಿಜವಾದ ಸಂಭ್ರಮ ಅಲ್ಲ, ನೀವು ತುಳಿದಿದ್ದೀರ. ಹೋಗಲಿ, ನಮ್ಮ ಮಾತುಕತೆ ಕರೆದಾಗ ನಾಲ್ಕನೇ ಜುಲೈ ಒಂದು ಗೌರವವಾಗಿ ನೀವು ನಡ್ಕೋಬೇಕಾಗಿತ್ತು. ಎಲ್ಲಿ ಹೇಳಿದೆ ರೀ? ಒಂದೊಂದು ಇಪ್ಪತ್ತೈದು ಎಲ್ಲಿದೆ? ನೀವು ಒಪ್ಕೊಂಡ್ಬಿಟ್ಟಿರ, ನಾವೇನು ಒಪ್ಕೊಂಡಿರಲಿಲ್ಲ. ಅವತ್ತು ಚರ್ಚೆಗೆ ಟೈಮ್ ಇರಲಿಲ್ಲ. ಯಾಕೆಂದರೆ ಇನ್ನು ಎರಡು ದಿವಸ ಆಗಿದ್ರೆ ಎಲೆಕ್ಷನ್ ನೋಟಿಫಿಕೇಷನ್ ಬರೋದು, ಕೋಡ್ ಆಫ್ ಕಾಂಡಕ್ಟ್ ಬರೋದು. ಹಿಂದೆ ಅವ್ರು ಮಾಡಿದ ಜಾರಿ ಮಾಡೋಕ್ಕೆ ಇಷ್ಟು ಹಿಂದೆ ಮುಂದೆ ನೋಡ್ತೇವೆ. ಈ ನೀವು ಕೈಲಿ ನೀವೇ ತಗೊಳಕ್ಕಾಗದ? ಆದರೆ ಏಕಪಕ್ಷೀಯವಾಗಿ ಅದು ಬಂದಿದೆ ಬಂದಿದೆ ಅದರಲ್ಲಿ ಏನು ಹೇಳಿದ್ದಾರೆ? ಒಂದು ಒಂದು ಇಪ್ಪತ್ತಿನ ಜಾಸ್ತಿ ಕೊಡಿತ ಸ್ಪಷ್ಟವಾಗೇ ಇದೆ. ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತೇನು ಸಂಬಳ ಬರ್ತೀವೋ ಅದಕ್ಕೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿ ಒಂದು ಒಂದು ಇಪ್ಪತ್ತಿನ ಜಾಸ್ತಿ ಕೊಡಿ ಅಂತ ಇನ್ಕ್ರಿಮೆಂಟ್ ಜಾಸ್ತಿ ಮಾಡಿದ್ದೀರ.
ಸಮಾಚಾರ ಓಡಾಬಿಡಿ ಸುಳ್ಳು
ರಿಟೈರ್ ಆದವರಿಗೆ ಗ್ರ್ಯಾಚ್ಯುಟಿ ಎಲ್ಲ ಕೊಟ್ಟಿದ್ದೀರ. ಆದ್ದರಿಂದ ಒಂದು ಒಂದು ಇಪ್ಪತ್ತರಿಂದ ಜಾರಿ ಮಾಡೋ ಬಗ್ಗೆ ಯಾವುದೇ ಸಂಶಯ ಇಲ್ಲ. ಆ ಸುತ್ತೋಲೆಯಲ್ಲಿ ಮೂರನೇ ಕ್ಲಾಸಲ್ಲಿ ಹೇಳಿದ್ದಾರೆ ಅಂದರೆ ಶ್ರೀನಿವಾಸ ಮೂರ್ತಿ ಕಮಿಟಿಗೆ ರೆಫರ್ ಮಾಡೋಣ, ಅದು ತೀರ್ಮಾನ ಮಾಡಿ ಸರ್ಕಾರ ಎಷ್ಟು ಅನುದಾನ ಕೊಡಬೇಕು ಈ ಮೂವತ್ತೆಂಟು ತಿಂಗಳ ಕಡೆಗೆ ಅಂತ ಸ್ಪಷ್ಟವಾಗಿದೆ.
ಖಾತೆ ಮಾಡಿಸೋಕೆ ಎಲ್ಲ ಆರ್ I ಬ್ರೋಕರ್ ಮುಖಾಂತರ ಬಂದರೆ ಅವ್ರು ಎಷ್ಟು ಕೇಳ್ತಾರೆ ಅವ್ರು ಎಷ್ಟು ಕೇಳ್ತಾರೆ ಫಸ್ಟು ಕೇಳ್ಕೊಬಾ ಅಂದೆ.
Totally he denied it.
ಯಾರು?
ಬ್ರೋಕರು
ಆದ್ದರಿಂದ ನಮಗೆ
ಹಾಂ.
ಬ್ರೋಕರ್ ಮುಖಾಂತರ ಬರ್ತೀನಿ ಅಂದೆ ಅಂದರೆ ಎಷ್ಟು ಕೇಳ್ತಾರೆ ಕೇಳ್ಕೊಬಾ ಸುಮ್ಮನೆ ಅಂದೆ.
ಒಂದೂವರೆ ಗಂಟೆ ಚರ್ಚೆಯಲ್ಲಿ ಏನಪ್ಪ ಇದು,
ಹ್ಞೂ.
ಆರ್ I ಬಡಿಯ ಗೊತ್ತಿರೋನು ಹೋದೆ.
ಏಪ್ರಿಲ್ ಹದಿನೈದು ನೀವೇನು ಹೇಳಿದ್ರಿ, ನಮ್ಮನ್ನೆಲ್ಲ ಮಾತಾಡೋಕ್ಕೆ ಬಿಟ್ಟು ನಮ್ಮ ಕೇಸ್ ಕೇಳಿಕೊಂಡು ಅಧಿಕಾರಿಗಳ ಹತ್ರ ಬ್ರೀಫಿಂಗ್ ತಗೊಂಡು ಬರ್ತೀವಿ ಅಂದರೆ ಜುಲೈ ನಾಲ್ಕನೇ ತಾರೀಕು ಸಿದ್ದರಾಮಯ್ಯನವರು
ಬ್ರೋಕರ್ ಒಂದು ಇಬ್ಬರು ಮೂರು ಜನಕ್ಕೆ, ಒಬ್ಬ ಒಂದು ಇಪ್ಪತ್ತು ಹೇಳ್ದ, ಒಬ್ಬ ಒಂದು ಹೇಳ್ದ, ಒಬ್ಬ ತೊಂಬತ್ತೈದು ಸಾವಿರ ಹೇಳ್ದ. ಒಂದು
ಎಪ್ಪತ್ತು ಎಪ್ಪತ್ತು ಸಾವಿರ ಕೇಳ್ತಾರೆ ಅನ್ನೋದು.
ಹೇಳಕ್ಕೆ ಅಧಿಕಾರಿಗಳು ಬ್ರೀಫಿಂಗ್ ಕಾರಣ ಅಂತ ನಾವು ತಿಳ್ಕೋಬೇಕಾ?
ಹಾಂ, ಎಪ್ಪತ್ತು ಸಾವಿರ ಕೇಳ್ತಾರೆ.
ಯಾವ ಅಧಿಕಾರಿಗಳು ನಮ್ಮ ಮೇಲೆ ಯಾಕೆ ಅವ್ರು ಹೇಳಿಲ್ಲ?
ಐವತ್ತು ಕೊಡು ಅನ್ನೋ.
ಬಾಯಲ್ಲಿ ಹೋಗಿಲ್ಲ, ಸಿ ಸಿ ಕ್ಯಾಮ್ರಾ ಎಲ್ಲ. ಈ ಮೊಬೈಲ್ ಚೆನ್ನಾಗಿದೆ ನೋಡು ಅಂತ ಒಂದು ಎತ್ಕೊಂಡು ಮಗ ಐವತ್ತು ನಿಮಿಷ ಮಗಿಕೊಂಡು
ಏನೋ ರಾಮಲಿಂಗಾರೆಡ್ಡಿ ಅವರು ಮೀಟಿಂಗ್ ಮಾಡಿದ್ರು, ಆ ಮೀಟಿಂಗಲ್ಲಿ ಹಿಂದೆ ಒಪ್ಕೊಂಡಿದ್ರು, ಫೇರ್ ಹೈಕ್ ಕೇಳಿ ಸರ್ಕಾರನ, ಪ್ರಯಾಣದ ದರ ಜಾಸ್ತಿ ಕೊಟ್ಟುಬಿಟ್ರೆ ನಿಮ್ಮ ಸಂಬಳ ಜಾಸ್ತಿ ಮಾಡ್ತೀವಿ, ಮಿನಿಟ್ಸ್ ಇದೆ.
ಮೂವತ್ತೈದು ಸಾವಿರ. ಅಯ್ಯೋ, ಎಪ್ಪತ್ತು ಇರಲಿ ಹೇಳ್ದೆ, ಎಪ್ಪತ್ತು ಅರವತ್ತು ಮೂವತ್ತೈದು ಅರ್ಧ ಕರೆದು ಮಗರು.
ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರೇ ಸೈನ್ ಮಾಡಿದ್ರು. ಇದುವರೆಗೆ ಹಲವಾರು ಬಾರಿ ಮ್ಯಾನೇಜ್ಮೆಂಟ್ ಭೇಟಿ ಮಾಡಿದ್ವಿ,
ಇನ್ನೂ ಬಂದಿಲ್ಲ ಗುರು ಅವನು, ಇನ್ನೂ ಬಂದಿಲ್ಲ.
ಮಿನಿಸ್ಟ್ರಿ ಮೀಟಿಂಗ್ ಮಾಡಿದ್ದೀವಿ, ಮೀಟ್ ಮಾಡಿದ್ದೀವಿ.
ಕೇಳ್ಬಿಡು ನಿನ್ನಗೆ ಯಾವಾಗ ಬಿಟ್ಟಿದ್ದೆ ಮನೆಗೆ ಹೋಗಿ ಸುಮ್ಮನೆ.
ಹದಿನೈದು ಹದಿನಾಲ್ಕು ಹದಿನೈದು ಏಪ್ರಿಲ್ ಭೇಟಿ ಮಾಡಿದ್ವಿ, ಅವಾಗ ಇದು ಬರಲೇ ಇಲ್ಲ.
ಐದು ಗಂಟೆ ಬಲ್ಲಿ ಬಿಡು.
ಸೊ ಯಾವುದೋ ರಾಂಗ್ ಬ್ರೀಫಿಂಗು, ಸಿದ್ದರಾಮಯ್ಯನವರು ನಿಮ್ಮ ಬ್ರೀಫಿಂಗ್ ಸರಿ ಇಲ್ಲ.
ಏ, ಹಾಕಿನ ಮದುವೆ ನಿಂತಿರೋದು ಇವನು. ಮಾಡ್ತಾವ ಮಾಡ್ಲಾ ಅಂದ್ರೆ.
ಆದ್ದರಿಂದ ನಾವು ಯಾತಕ್ಕೆ ಇವತ್ತು ಸ್ಟ್ರೈಕ್ ತೀರ್ಮಾನ ಮಾಡಿದ್ದೀವಿ ಅಂದರೆ, ಯಾವುದೋ ಲೋಯರ್ ಲೆವೆಲ್ ಆದರೆ ಮುಖ್ಯಮಂತ್ರಿ ಹತ್ರ ಹೋಗೋಕ್ಕೆ ಅವಕಾಶ ಇತ್ತು.
ಬಂದೆ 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 ಅಂತ ಡಿ ಎಮ್ಗೆ ಫೋನ್ ಮಾಡ.
ಆರು ದಿವಸ ಆದಮೇಲೆ ಕರಿತೀನಿ ಅಂದರು ಮೀಟಿಂಗ್, ಮತ್ತೆ ಆರು ನಾವು ಬಾಯಿ ಮುಚ್ಕೊಂಡಿದ್ವಿ.
ಮನೇಲಿ ಏನಕ್ಕೆ ಫೋನ್ ಕೊಟ್ಟಿಲ್ಲ ಹಲೋ ಏ
ಅವತ್ತು ಕೂಡ ನಾಲ್ಕನೇ ಜುಲೈ
ತಗಬಾ
ಆಯ್ತು ಮಡಿಕ.
ಪ್ರೆಸ್ ನಿಮ್ಮನ್ನು ಅಡ್ರೆಸ್ ಮಾಡಬೇಕಾದ್ರೆ ನಮ್ಮ ಕನ್ವೀನರ್ ಹೇಳಿದರು ಆಶಾದಾಯಕವಾಗಿದೆ ಅಂತ.
ನಾ ಮಾಡಿಸ್ದೆ. ಆ ನಮ್ಮ ಅಪ್ಪ ನನ್ನ ತಂಗಿ ದಾನ ಕೊಟ್ಟಿದ್ದು.
ನಾವು ನಿದ್ದೆಗೆಡಲಿಲ್ಲ.
ಮತ್ತು ಇದ್ರ ಕಾಂಟ್ಯಾಕ್ಟ್ ಮಾಡಿಸ್ತೀನಿ ನಾನು ಕಿತ್ಕೊಂಡ್ಬಿಟ್ಟು.
ಮುಖ್ಯಮಂತ್ರಿಗಳಿಗೆ ಸ್ವಲ್ಪ ನಾವು ಹೇಳಿದ ತಲೆ ಹೋಗಿರುತ್ತೆ ಅನ್ಕೊಂಡು, ಬಟ್ ಆರು ದಿವಸ ಎಲ್ಲ ಆಗಲೇ ಹದಿನಾರು ದಿವಸ ಆದರೂ ಅವ್ರೇನು
ನೀನು ಶುರು ಮಾಡ್ಕೊಬೇಕು ಕೆಲಸ ಹೋಗ್ಬಿಟ್ಟು ಬ್ರೋಕರ್ ಕೆಲಸ.
ನೀರು ಚಂದ ಹೊಡೆದ್ರ ಎಲ್ಲೋ ಹೆಡ್ಲೈಟ್ ಡಮಾರ್ ಆಗದ.
ಮೀಟಿಂಗ್ ಕರೀಲಿಲ್ಲ, ಕರೆಯುವಾಗ ಕಾಣಲ್ಲ. ಆದ್ದರಿಂದ ಒಂದು ತೀರ್ಮಾನಕ್ಕೆ ನಮ್ಮ ಜಾಯಿಂಟ್ ಕಮ್
ಇದು ನಂದಿ ಹೇಳೋದು.
ಎಲ್ಲ ಓಕೆ ಇತ್ತು, ಹೆಡ್ಲೈಟ್ ಒಂದು ಬರ್ತಿರ್ಲಿಲ್ಲ ಅಂತ ಒಂದು ನಿಮಿಷ ಎಲ್ಲ ಓಕೆ.
ಕಮಿಟಿಲಿ ಬಂದಿದ್ದೀವಿ. ಬಹುಶಃ ಸ್ಟ್ರೈಕ್ ಇಲ್ಲದೆ ಇದ್ದರೆ ಸಿದ್ದರಾಮಯ್ಯನವ್ರು ಮೂವ್ ಮಾಡೋದಿಲ್ಲ.
ನಮ್ಮ ಗಾಡಿ ತಗೊಂಡವ್ರ ಕಣ, ನಮ್ಮ ಗಾಡಿ ಸಿದ್ಧ ತಗೋದ, ಸಿದ್ದು ಗಾಡಿ ನಮ್ಗೆ ಕೊಟ್ಟವ್ರೆ.
ಎರಡು ಸಾವಿರದ ಹದಿನಾರರಲ್ಲಿ ಕೂಡ ಮೂರು ದಿನ ಸ್ಟ್ರೈಕ್ ಆದಮೇಲೆ ಸಿದ್ದರಾಮಯ್ಯನವರು ಸೆಟ್ಲ್ಮೆಂಟ್ ಮಾಡಿ ಅದನ್ನು ಮಾಡೋಣ ಸ್ಟ್ರೈಕು.
ಇನ್ನೂರ ಅರವತ್ತಾರ
ಇನ್ನೂರ ಎಪ್ಪತ್ತ
ಏಳು ನೂರ ಎಪ್ಪತ್ತೇಳು.
ಯಾಕೆಂತ ಹೇಳಿದರೆ ಹಿಂದೆ ಇದ್ದ ಸರ್ಕಾರ ಏನು ಮಾಡಿದೆ
ಅದೇ ಸ್ಟ್ರೈಕ್ ಪ್ರೆಸ್ ಮೀಟ್ ಮಾಡ್ತಾವ್ರೆ.
ಅದರ ಹೊಣೆಗಾರಿಕೆ ಇವ್ರಿಗೆ, ಸರ್ಕಾರಿ ಆದೇಶ ಅವ್ರು ಕೊಟ್ಟಿರೋದು, ಅದ್ರ
ಏನಾಯ್ತಯ್ಯ, ಇನ್ಕ್ರೀಸ್ ಆಗುತ್ತಾ?
ಮಾಡೋಣ.
ಪ್ರಕಾರ ನಾವು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬರಬೇಕು.
ನೀನು ಯಾರು ಚಪ್ಪಲಿಯ
ಮತ್ತು ಆ ಸಾರಿಗೆ ನಿಗಮಗಳಲ್ಲಿ
ಸುಮಾರು
ಇಂಥ ಚಪ್ಪಲಿ ತಗೊಂಡ್ಬಿಟ್ಟಿದ್ದೀನಿ ಅಣ್ಣ ಅಡು.
ಮೊದಲಿಂದ ನಾಲ್ಕು ವರ್ಷಕ್ಕೆ ಐದು ವರ್ಷಕ್ಕೆ ಜಾಸ್ತಿ ಮಾಡಿದ್ದಾರೆ, ನಾಲ್ಕು ವರ್ಷ ಮೂರು ವರ್ಷಕ್ಕೆ ವೇತನ ಹೈಕ್ ಆಗಿದೆ.
ಶುರುವಾಯ್ತು ಮತ್ತೆ. ಡಿ ಸಿ ಸಾಹೇಬರು ಹೊಡೆದ್ರು ಶುರು
ಹೊಸದಾಗಿ ನೀವು ಮಾಡಬೇಕಾದ್ದಿಲ್ಲ.
ಹೇಳೋದ್ರ.
ವೀರಪ್ಪ ಮೊಯ್ಲಿಯವರು ಆರು ವರ್ಷ ಮಾಡಿದರು, ನಾಲ್ಕು ವರ್ಷ ಐದು ದಿವಸ ನಾವು ಉಪವಾಸ ಕೂತ್ಕೊಂಡ್ವಿ.
ಹಲೋ ಬಿಡು,
ರಾಜ್ಯಾದ್ಯಂತ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಕ್ಟೋಬರಲ್ಲಿ ಐದು ದಿವಸ ಸ್ಟ್ರೈಕ್ ಆಯಿತು.
ಗೇಟ್ ಹತ್ರನೇ ಕುಂತಿದ್ದೀವಿ ನಾನು ಸಂತೋಷ
ಆಮೇಲೆ ದೇ ಸನ್ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿಗಳು ಆರು ವರ್ಷ ಇದ್ದಿದ್ದು ಮತ್ತು ನಾಲ್ಕು ವರ್ಷಕ್ಕೆ ಇಳಿಸಿದರು.
ಬಾ ಕೇಳ್ತೀನಿ ಕೇಳ್ತೀನಿ ಬಾ,
ಹಿಂದೆ ಐದು ವರ್ಷ ಮಾಡಿ ಸೆಟ್ಲ್ಮೆಂಟ್ ನಾನು ನಾಲ್ಕು ವರ್ಷ ಮಾಡಿಸಿದ್ದೀವಿ. ಇತಿಹಾಸ ಸಿದ್ದರಾಮಯ್ಯನವರೇ, ಇತಿಹಾಸ ಬದಲಾವಣೆ ಮಾಡೋಕ್ಕಾಗಲ್ಲ.
ಕೇಳ್ತೀನಿ ಬಾ.
ಈ ಸಂದರ್ಭದಲ್ಲಿ ಒಂದು ವಿಷಯ ತಮ್ಮ ಗಮನಕ್ಕೆ ತರಕ್ಕೆ ನೋಡ್ತೇನೆ. ಮತ್ತೆ ಯಡಿಯೂರಪ್ಪನವರಿದ್ದಾಗ ಸ್ಟ್ರೈಕ್ ಆಯಿತು.
ಆಯ್ತು, ಎಲ್ಲಿದೆಯಾ?
ಆಗ ಸಿದ್ದರಾಮಯ್ಯನವರು ಭಾಳ ಪವರ್ಫುಲ್ಲಾಗಿ ಭಾಷಣ ಮಾಡಿದರು. ಏನು ಹೇಳಿದ್ರು ಅವಾಗ?
ಬಪ್ಪ ಆಯ್ತು ಕೇಳ್ತೀನಿ.
ಸಾರಿಗೆ ನಿಗಮ ನೌಕರರು ಕಷ್ಟಪಟ್ಟು ದುಡಿತಾರೆ, ಅವ್ರ ಬೇಡಿಕೆಗಳು ನೀವು ಯಾಕೆ ಇತ್ಯರ್ಥ ಮಾಡಿಲ್ಲ, ಅವರು ಹೋರಾಟ ಮಾಡ್ತೀವಿ ಅಂದರೆ ಎಸ್ಮಾ ತರ್ತೀರಾ, ಡಿಸ್ಮಿಸ್
ನೀನು ಡ್ಯೂಟಿ ಮಾಡಕ್ಕೆ ಬಂದರೆ ಐದು ಸಾವಿರ ಎರಡು ಸಾವಿರ
ಏನು
ಡಿಪೋ ಮ್ಯಾನೇಜರು
ಮಾಡ್ತೀರಾ, ಸಸ್ಪೆಂಡ್ ಮಾಡ್ತೀರಾ,
ಅಣ್ಣ, ನನ್ ಕೇಳಕ್ಕಾಗದ, ಸಂತೋಷನ ಕೇಳಕ್ಕಾಗದ ಅಣ್ಣ.
ಅಲ್ಲಲ್ಲ, ಡಿಪೋ ಮ್ಯಾನೇಜರು ಯಾರು ಬರ್ತಾನೆ ನಾನು ಏನಂದ ಸರ್, ನಂಬರ್ ನೀವು ಮಾಡ್ಬಿಡಿ, ಇನ್ನೊಂದು ನಂಬರ್
ನೋಡ್ಕೋತೀವಿ, ನೀವು ಯಾವ ಡಿಮ್ಯಾಂಡ್ ಸೆಟ್ಲ್ ಮಾಡಿ ಸಿದ್ದರಾಮಯ್ಯನವರು ಹೇಳಿದ್ರು. ಇವತ್ತು ನೀವು ಅಧಿಕಾರದಲ್ಲಿದ್ದೀರ, ಅವತ್ತೇನು ಯಡಿಯೂರಪ್ಪನವರು ಜ್ಞಾಪಿಸಿದ್ರಿ, ನೀವು ಅದನ್ನು ಯಾಕೆ ಜ್ಞಾಪಿಸ್ಕೊಳ್ತಿಲ್ಲ?
ಎತ್ತ ಇಲ್ಲ ಅಂತ. ಅಷ್ಟಕ್ಕೆ ನನಗೆ ಫೋನ್ ಬಂತು, ಅಣ್ಣ ಎಲ್ಲೋ ರೈಸ್ ನೋಡೋಣ ಅಂತ. ಎಪ್ಪತ್ತೈದು ಸರ್, ಐದು ಸಾವಿರ
ಹಲವಾರು ಜನ ಆಗಲೇ ವಿಡಿಯೋಗಳಲ್ಲಿ ಹಾಕಿದ್ದಾರೆ ಅದನ್ನು. ಅದರಿಂದ ವಿರೋಧ ಪಕ್ಷದಲ್ಲಿದ್ದಾಗ ನಿಮ್ಮ ನೀತಿ ಒಂದು, ಅಧಿಕಾರ ಬಂದು ವಿಧಾನಸೌಧದಲ್ಲಿ ಕೂತ್ಬಿಟ್ರೆ ಇನ್ನೊಂದಾಗ್ಬಿಡುತ್ತಾ?
ನಾನು ದುಡ್ಡು ಕೊಟ್ಟು ಡ್ಯೂಟಿ ಮಾಡೋದು ಪ್ರಮೇಯ ನನಗಿಲ್ಲ, ನಾನು ಕೊಡೋದಿಲ್ಲ ಅಂತ ಬರೋದಲ್ಲ ರಸ ಕೇಳ.